ಹಲೋ, ನಮಸ್ತೆ ಎಲ್ಲರಿಗೂ. ಮೊದಲಿಗೆ ನನ್ನ ಗುರುಗಳಾದ ಪತ್ರಿಜಿಯವರನ್ನು ನೆನೆಯುತ್ತಾ ನಾನು ಇಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಂದರೆ ಬುದ್ಧನ ನಾಲ್ಕು ಆರ್ಯ ಸತ್ಯಗಳು ಎಂದು. ಬನ್ನಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಇತ್ತೀಚಿನ ದಿವಸಗಳಲ್ಲಿ ಬುದ್ಧನ ತತ್ವಗಳು ತುಂಬಾ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಇದೆ. ಇದಕ್ಕೆ ಮುಖ್ಯವಾದ ಕಾರಣ ಏನಂದರೆ ಬುದ್ಧನ ತತ್ವಗಳು ತುಂಬ ಸರಳವಾಗಿರ್ತವೆ ಹಾಗೂ ತುಂಬ ಬೇಗ ಇದನ್ನು ಫಾಲೋ ಮಾಡೋದ್ರಿಂದ ಮುಕ್ತಿಯನ್ನು ಹೊಂದ್ಬೋದು ಎನ್ನುವುದು ಮುಖ್ಯವಾದ ಕಾರಣ. ಸೊ ಅದಕ್ಕೋಸ್ಕರ ಜನರು ಬುದ್ಧನ ಒಂದು ತತ್ವಗಳನ್ನು ತುಂಬಾ ಇಷ್ಟಪಟ್ಟು ಫಾಲೋ ಮಾಡ್ತಾ ಇದ್ದಾರೆ. ಬುದ್ಧ ಅವರು ಜ್ಞಾನೋದಯ ಹೊಂದಿದ ಮೇಲೆ ಈ ನಾಲ್ಕು ಆರ್ಯ ಸತ್ಯಗಳನ್ನು ತಮ್ಮ ಅನುಭವ ಜ್ಞಾನದ ಮೂಲಕ ಜನಗಳಿಗೆ ಹೇಳಿದ್ದಾರೆ. ಈ ನಾಲ್ಕು ಆರ್ಯ ಸತ್ಯಗಳು ಯೂನಿವರ್ಸಲ್ ಟ್ರೂತ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಎರಡ್ ಸಾವಿರದ ಎರಡೂವರೆ ಸಾವಿರ ವರ್ಷದಿಂದ ಇದುವರೆಗೂ ನಡೆದು ಬರ್ತಾ ಇದೆ ಹಾಗೂ ಮುಂದೆನೂ ಸಹ ಈ ಸತ್ಯಗಳು ಚಾಲ್ತಿಯಲ್ಲಿರ್ತವೆ. ಇದರಲ್ಲಿ ಯಾವುದೇ ಚೇಂಜಸ್ ಅನ್ನೋದು ಬರೋದೇ ಇಲ್ಲ. ಇದು ಶಾಶ್ವತವಾದ ಮುಕ್ತಿಯ ಮಾರ್ಗ ಅಂತಾನೆ ಹೇಳ್ಬೋದು. ಓಕೆ, ಮೊದಲನೇದು ಏನಂತ ನೋಡೋಣ. ದುಃಖದ ಉದಯ ಅಂದರೆ ದುಃಖ ಯಾವ್ಯಾವ್ದ್ರಿಂದ ಬರುತ್ತೆ ಅಂತ ತಿಳ್ಕೊಳ್ಳೋದು. ಈ ದುಃಖ ಅನ್ನೋದು ಸಾಮಾನ್ಯವಾಗಿ ಸಾವಿನಿಂದ ಬರುತ್ತೆ, ಮತ್ತು ಸಂಬಂಧಗಳಿಂದ ಬರುತ್ತೆ, ಮತ್ತು ಅನಾರೋಗ್ಯದಿಂದ ಬರುತ್ತೆ, ಮತ್ತು ನಾವು ಇಷ್ಟಪಟ್ಟವರಿಂದ ದೂರ ಆಗೋ ಸಂದರ್ಭ ಬಂದಾಗ ಬರುತ್ತೆ, ಮತ್ತು ಇಷ್ಟ ಇಲ್ಲದೇ ಇದ್ದವ್ರ ಜೊತೆ ಜೀವಿಸೋ ಸಂದರ್ಭ ಬಂದಾಗಲೂ ಬರುತ್ತೆ. ಹೀಗೆ ಹಲವು ರೀತಿಯಲ್ಲಿ ದುಃಖ ಅನ್ನೋದು ನಮ್ಮನ್ನು ನಾವು ಇರೋವರೆಗೂ ಕಾಡ್ತಾನೆ ಇರುತ್ತೆ. ನಾವು ಅಂದ್ಕೊಳ್ತೀವಿ ದುಡ್ಡಿದ್ಬಿಟ್ರೆ ಅವರೆಲ್ಲ ಖುಷಿಯಾಗಿರ್ತಾರೆ, ಅವ್ರಿಗೆ ಯಾವ ದುಃಖನೂ ಇರೋದೇ ಇಲ್ಲ ಅಂತ. ನಮ್ಮ ಸುತ್ತಮುತ್ತ ನಾವು ಎಷ್ಟೋ ಜನ ನೋಡ್ಬೋದು, ಎಷ್ಟೇ ಶ್ರೀಮಂತರಾದ್ರೂ ಸಹ ಅವ್ರಿಗೆ ಯಾವುದೋ ಒಂದು ಯಾವುದೇ ಒಂದು ನೋವು ಅನ್ನೋದು ಖಂಡಿತ ಇದ್ದೇ ಇರುತ್ತೆ. ಕೆಲವ್ರು ಹೇಳ್ಕೋಬೋದು ಅಥವಾ ಕೆಲವ್ರು ಹೇಳ್ಕೊಳ್ದೇನೂ ಇರ್ಬೋದು. ಆದರೆ ದುಃಖ ಅನ್ನೋದು ಯಾರಿಂದನೂ ತಪ್ಪಿಸ್ಕೊಳಕ್ಕಾಗೋದೇ ಇಲ್ಲ. ಚಿಕ್ಕ ಮನುಷ್ಯರಿಗೆ ಸಣ್ಣ ಸಣ್ಣ ನೋವುಗಳಾದರೆ ಶ್ರೀಮಂತರ ನೋ ನೋವುಗಳು ಅವರದ್ದೇ ಆದ ರೀತಿಯಲ್ಲಿರ್ತದೆ. ಆದ್ರಿಂದ ನಾವು ದುಡ್ಡಿದ್ಬಿಟ್ರೆ ಮಾತ್ರ ನಾವು ಖುಷಿಯಾಗಿರ್ತೀವಿ ಅಂತ ತಿಳ್ಕೊಳ್ಳೋದು ತಪ್ಪು ಕಲ್ಪನೆ. ಇದು ಎಂದಿಗೂ ಸಾಧ್ಯ ಇಲ್ಲ. ನಮ್ಮ ಮನಸ್ಸಿನಲ್ಲಿ ಯಾವತ್ತು ಶಾಶ್ವತವಾದ ನೆಮ್ಮದಿ, ಸುಖ, ಸಂತೋಷ ಅನ್ನೋದು ನಮ್ಮ ಮನಸ್ಸಿಂದ, ನಮ್ಮ ಒಳಗಿಂದ ಉದ್ಭವ ಆಗುತ್ತೆ. ಅವತ್ತು ಮಾತ್ರ ನಾವು ಆನಂದದಿಂದ ದುಃಖರಹಿತವಾಗಿ ಜೀವನ ಮಾಡ್ಬೋದು.
ನೆಕ್ಸ್ಟ್ ಎರಡನೇ ಆರ್ಯ ಸತ್ಯ ಏನಂದರೆ ದುಃಖದ ಮೂಲವನ್ನು ತಿಳ್ಕೊಳ್ಳೋದು. ದುಃಖ ನಮಗೆ ಮುಖ್ಯವಾಗಿ ಯಾವುದರಿಂದ ಬರ್ತಾ ಇದೆ ಅನ್ನೋದನ್ನು ನಾವು ಕಂಡಿಡ್ಕೋಬೇಕು. ದುಃಖಕ್ಕೆ ಮೂಲ ಕಾರಣ ಏನಂದರೆ ನಮ್ಮಲ್ಲಿ ಹುಟ್ಟಿಕೊಳ್ಳುವ ಅತಿಯಾದ ಬಯಕೆ ಹಾಗೂ ಅಜ್ಞಾನ. ನಾವು ನಾವು ನಮ್ಮ ಜೀವನೋಪಾಯಕ್ಕಾಗಿ ಕೆಲವು ಆಸೆಗಳನ್ನ ಇಟ್ಕೊಳ್ಳೇಬೇಕು. ಅಂದರೆ ಅದು ನಮ್ಮ ಬೇಸಿಕ್ ನೆಸೆಸಿಟೀಸ್ ಫುಲ್ಫಿಲ್ ಮಾಡೋದಕ್ಕಷ್ಟೆ. ಅಂದರೆ ನಮ್ಮ ಜೀವನೋಪಾಯಕ್ಕೆ ಮಿನಿಮಮ್ ಎಷ್ಟು ಬೇಕು ಅದನ್ನು ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಆಸೆ ಪಡೋದ್ರಲ್ಲಿ ತಪ್ಪೇನಿಲ್ಲ, ಅದು ಅವಶ್ಯಕತೆಯೂ ಹೌದು. ಅದಕ್ಕೂ ಮೀರಿ ನಾವು ಆಸೆ ಪಟ್ಟಾಗ ಅದು ಅತಿ ಆಸೆ ಆಗುತ್ತೆ. ಇದು ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಮ್ಮ ಹತ್ರ ಒಂದು ಕಾರ್ ಇರುತ್ತೆ, ಅದು ನಮಗೆ ಸಾಕು ಜೀವನ ಮಾಡೋದಕ್ಕೆ, ನಮ್ಮ ಫ್ಯಾಮಿಲಿಯವರೆಲ್ಲ ಒಟ್ಟಿಗೆ ಹೋಗೋದಕ್ಕೆ ಒಂದು ಒಳ್ಳೆ ಕಾರು ಸಾಕು ಅಂತ ನಾವು ಇಷ್ಟಪಟ್ಟು ತಗೊಂಡಿರ್ತೀವಿ. ಇನ್ನು ಸ್ವಲ್ಪ ದಿನ ಆಗುತ್ತೆ, ಅದು ಕಾರ್ ತಗೊಂಡು ಅಟ್ಲೀಸ್ಟ್ ಒಂದೆರಡು ತಿಂಗಳಾಗುತ್ತೆ ಅಂದ್ಕೊಳ್ಳೋಣ. ಅಷ್ಟರಲ್ಲಿ ನಮ್ಮ ಅಕ್ಕಪಕ್ಕದ ಮನೆಯವ್ರು ಯಾರೋ ಒಬ್ಬರು ಇನ್ನೊಂದು ಕಾ ಒಳ್ಳೆ ಕಾರ್ ತಗೋತಾರೆ. ಅವಾಗ ಏನಾಗುತ್ತೆ ನಮಗೆ, ನಮ್ಮ ಕ ನಾವು ಅಷ್ಟು ಇಷ್ಟಪಟ್ಟು ತಗೊಂಡು ಕಾರ್ ಮೇಲೆ ನಮ್ ನಮಗೆ ಒಂಥರ ಬೇಜಾರು ಸ್ಟಾರ್ಟ್ ಆಗುತ್ತೆ. ಅಯ್ಯೋ, ನಾನು ಇದಕ್ಕಿಂತ ಚೆನ್ನಾಗಿರೋ ತೊಗೋಬೋದಿತ್ತಲ್ಲ, ನಮ್ಮ ಪಕ್ಕದ ಮನೆಯವರೆಲ್ಲ ಎಷ್ಟು ಒಳ್ಳೊಳ್ಳೆ ಕಾರ್ ತೊಗೊಂಡಿದ್ದಾರೆ, ನಾವು ತಗೋಬೋದಿತ್ತಲ್ಲ, ಸ್ವಲ್ಪ ಲೋನ್ಗೆ ಸ್ವಲ್ಪ ಎಕ್ಸ್ಟ್ರಾನೇ ತಗೊಂಡು ಇನ್ನು ಸ್ವಲ್ಪ ಚೆನ್ನಾಗಿ ತಗೊಂಡಿದ್ರೆ ಚೆನ್ನಾಗಿತ್ತೇನೋ ಅಂತ ನಮಗೆ ಅಲ್ಲೇ ಅತೃಪ್ತಿ ಸ್ಟಾರ್ಟ್ ಆಗುತ್ತೆ. ಅಂದರೆ ಈ ಆಸೆ ಅನ್ನೋದು ನೋಡಿ, ನಮ್ಮ ನೆಸೆಸಿಟೀಸ್ ಫುಲ್ಫಿಲ್ ಮಾಡ್ಕೊಳ್ಳೋ ಮನೋಭಾವನೆ ಇದ್ದರೆ ನಮಗೆ ಅಯ್ಯೋ ನಮ್ಗೆ ಚೆನ್ನಾಗಿರೋ ಕಾರ್ ಇದೆಯಲ್ಲ ಸಾಕು ನಮಗೆ ಅನ್ನೋ ಒಂದು ತೃಪ್ತಿ ಮನೋಭಾವನೆ ನಮಗಿರುತ್ತೆ. ಅದರ್ವೈಸ್ ನಾವು ಅವ್ರಿವ್ರನ್ನ ನೋಡಿಕೊಂಡು ಅವ್ರ ಹತ್ರ ಇರೋದು ನಮ್ಮ ಹತ್ರ ಇಲ್ವಲ್ಲ ಅಂತ ವ್ಯಥೆ ಪಟ್ಕೊಳಕ್ಕೆ ಸ್ಟಾರ್ಟ್ ಆಗ ಅದೇ ಸೇಮ್ ವಿಷಯ ನಮ್ಮಲ್ಲಿ ದುಃಖವನ್ನು ಉಂಟು ಮಾಡುತ್ತೆ. ಆದ್ದರಿಂದ ನಮಗೆ ನಮ್ಮ ಲೈಫು ನಮಗೋಸ್ಕರ ಮಾತ್ರನೇ ಇರಬೇಕು. ಯಾರದೇ ಕಂಪ್ಯಾರಿಸನ್ ಮಾಡೋ ಅವಶ್ಯಕತೆ ಇದರಲ್ಲಿ ಬರೋದಿಲ್ಲ. ನಮಗೆ ಬೇಸಿಕ್ ಏನೇನು ಬೇಕು, ನಾವು ಸಾಧ್ಯವಾದಷ್ಟು ಮಿನಿಮಮ್ ನೆಸೆಸಿಟೀಸಲ್ಲಿ ಬದುಕೋದನ್ನ ಕಲ್ತ್ಕೋಬೇಕು. ಆಗ ನಾವು ಆದಷ್ಟು ಈ ದುಃಖದಿಂದ ದೂರ ಇರ್ಬೋದು.
ಈಗ ವಸ್ತುಗಳ ಬಗ್ಗೆ ಆಯಿತು. ಅದೇ ರೀತಿ ವ್ಯಕ್ತಿಗಳ ಬಗ್ಗೆನೂ ನಾವು ತುಂಬ ಅಟ್ಯಾಚ್ ಇರಬಾರ್ದು. ಕಾಲೇಜ್ ಹುಡುಗರು ಹೇಳ್ತಾರೆ, ನಾವು ತುಂಬ ಇಷ್ಟಪಟ್ಟಿದ್ದೀನಿ ಒಂದು ಹುಡುಗಿನ, ನಾನು ಅದನ್ನೇ ಮದುವೆ ಆಗಬೇಕು ಅಂತ ತುಂಬಾ ಆಸೆ ಪಟ್ಕೊಂಡು ಇಷ್ಟಪಡ್ತಾ ಇರ್ತಾರೆ. ಬಟ್ ಅದೇ ಒಂದು ಹುಡುಗಿ ಸಿಗಲ್ಲ ಅಂದಾಗ ಅವರು ಎಷ್ಟು ಡಿಪ್ರೆಸ್ ಆಗ್ತಾರೆ. ಹ್ಞೂ ಅದಕ್ಕೆ ಕಾರಣ ಏನು? ಆ ದುಃಖಕ್ಕೆ ಕಾರಣ ಇವರು ಆ ಹುಡುಗಿ ಮೇಲೆ ಇಟ್ಟಿದ್ದ ಅತಿಯಾದ ಆಸೆ. ಅದು ಸಹ ಒಳ್ಳೆಯದಲ್ಲ. ನಮಗೆ ಯಾವುದೇ ಒಂದು ವ್ಯಕ್ತಿನೇ ಆಗಲಿ ನಮ್ಮ ಹತ್ರ ಇರೋವರೆಗೂ ನಾವು ಅವ್ರನ್ನ ಖುಷಿಯಾಗಿ ಇಟ್ಕೋಬೇಕು. ಬಟ್ ಇಲ್ಲದೇ ಇದ್ದಾಗಲೂ ಸಹ ನಾವು ಅತಿಯಾಗಿ ಕೊರಗಬಾರ್ದು. ನಾವು ಯಾವುದೇ ಸಂಬಂಧಕ್ಕೆ ನಾವು ಅದಕ್ಕೆ ಎಷ್ಟು ಜಡ್ಜ್ಮೆಂಟ್ ಕೊಡಬೇಕು ಅಂದರೆ ಅದಕ್ಕೆ ಎಷ್ಟು ಜವಾಬ್ದಾರಿ ತಗೋಬೇಕು, ತಗೊಳ್ಳೋಣ, ತಗೋಬಾರ್ದಂತಿಲ್ಲ. ಈಗ ನಮ್ಮ ಮಕ್ಕಳೇ ಆಗಿರ್ಬೋದು, ನಮ್ಮ ಗಂಡನೇ ಆಗಿರ್ಬೋದು, ನಮ್ಮ ಕರ್ತವ್ಯಗಳು ಏನಿದೆ ಅಷ್ಟೂ ನಾವು ಸಾಧ್ಯವಾದಷ್ಟು ಅದನ್ನು ನಡ್ಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡೋಣ. ಆದರೆ ಅವರ ಆ್ಯಬ್ಸೆನ್ಸಲ್ಲೂ ನಾವು ನಮ್ಮ ಮನಸ್ಥಿತಿನ ನಾರ್ಮಲಾಗಿ ಇಟ್ಕೊಳ್ಳೋದನ್ನ ಕಲಿಬೇಕು. ಇದಕ್ಕೆ ಉದಾಹರಣೆ ಏನು ಏನಂದರೆ, ಈಗ ಗಂಡ ಹೆಂಡತಿ ಮಗು ಒಂದು ಮನೇಲಿರುತ್ತೆ, ವಾಸ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ಳೋಣ. ಈ ವಾಸ ಮಾಡುವಾಗ ಗಂಡ ಹೆಂಡತಿ ನಾರ್ಮಲಾಗಿ ಚೆನ್ನಾಗೇ ಇರ್ತಾರೆ. ಬಟ್ ಸಡನ್ನಾಗಿ ಒಂದು ವಾರ ಗಂಡ ಯಾವುದೋ ವರ್ಕ್ ಮೇಲೆ ಊರಿಗೆ ಹೋಗ್ಬೇಕಾದ ಸಂದರ್ಭ ಬರುತ್ತೆ. ಆ ಟೈಮಲ್ಲಿ ಹೆಂಡ್ತಿ ಮನೆಯಲ್ಲಿದ್ದು ಮನೆ ನಿಭಾಯಿಸೋದನ್ನು ಕಲ್ತ್ಕೋಬೇಕು. ಈ ಒಂದು ಕೆಲಸ ಮಾಡಲೇ ಇಲ್ಲ, ನಾನು ಗಂಡನ ಮೇಲೆ ಎಲ್ಲದಕ್ಕೂ ಡಿಪೆಂಡ್ ಆಗ್ತೀನಿ ಅಂದರೆ ಅವಳ ಲೈಫ್ ಮುಂದೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಇದನ್ನೇ ಬುದ್ಧ ಅವ್ರು ಹೇಳ್ತಾ ಇರೋದು, ಎಮೋಷನಲ್ ಅಟ್ಯಾಚ್ಮೆಂಟ್ ಬೇಡ, ಎಲ್ಲದಕ್ಕೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬೇಡಿ, ಎಮೋಷನಲ್ ಆಗಿ ಆಗಾಗಬೇಡಿ. ನಮ್ಮ ಮನಸ್ಥಿತಿಯನ್ನು ಯಾವಾಗಲೂ ಸಮಚಿತ್ತತೆಯಿಂದ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸಾಧ್ಯವಾದಷ್ಟು ಇಂಡಿಪೆಂಡೆಂಟ್ ಲೈಫ್ನ ಲೀಡ್ ಮಾಡೋದನ್ನ ಕಲ್ತ್ಕೋಬೇಕು ನಾವು ಅನ್ನೋದು ಇದರ ಸಂದೇಶವಾಗಿದೆ. ಇದಕ್ಕೆ ಸಂಬಂಧಪಟ್ಟ ದುಃಖ ನಮ್ಗೆ ಇವತ್ತಿಲ್ಲದೆ ಇರ್ಬೋದು, ಖಂಡಿತ ಮುಂದೆ ಒಂದಲ್ಲ ಒಂದಿನ ಎಮೋಷನಲಿ ನೋವು ಪಡೋ ಸಂದರ್ಭ ನಮಗೆ ಬಂದೇ ಬರುತ್ತೆ. ನೆಕ್ಸ್ಟ್ ಮೂರನೇ ಆರ್ಯ ಸತ್ಯ ಏನಂದರೆ, ದುಃಖವನ್ನು ಅಂತ್ಯಗೊಳಿಸೋದು ಎಂದು. ಇಲ್ಲಿ ಏನಂದರೆ, ದುಃಖದ ಅಂತ್ಯ ಖಂಡಿತವಾಗಲೂ ಸಾಧ್ಯ, ಅದನ್ನು ನಾವು ತಡೆಗಟ್ಬೋದು ಅನ್ನೋ ಸತ್ಯನ ತಿಳ್ಕೊಳ್ಳೋದು. ತಿಳ್ಕೊಂಡು ನೆಕ್ಸ್ಟ್ ಏನು ಪ್ರಿಕಾಷನ್ಸ್ ತಗೋಬೇಕು ಅದನ್ನು ತಗೊಳ್ಳೋದು.
ಇಲ್ಲಿ ದುಃಖನ ನಾವು ಅಂತ್ಯಗೊಳಿಸ್ಬೇಕು ಅಂತ ಡಿಸೈಡ್ ಆದ್ಮೇಲೆ ನಾವು ಇವತ್ತಿನಿಂದ, ಈ ಕ್ಷಣದಿಂದ ಹೊಸ ಆಸೆಗಳನ್ನ ನಮ್ಮ ಮನಸ್ಸಲ್ಲಿ ಹುಟ್ಟೋದಕ್ಕೆ ಬಿಡಲೇಬಾರ್ದು. ಅಂದ್ರೆ ಅತಿಯಾದ ಆಸೆಗಳು ಇದನ್ನೆಲ್ಲ ಇವತ್ತಿನಿಂದನೇ ಸ್ಟಾಪ್ ಮಾಡಬೇಕು. ಮತ್ತು ಭ್ರಮೆಯಿಂದ ಬದುಕೋದನ್ನ ನಾವು ಬಿಡಬೇಕು. ಹಾಗೂ ಯಾರಲ್ಲೂ ದ್ವೇಷದ ಭಾವನೆಯನ್ನು ಸಹ ಬೆಳೆಸ್ಕೋಬಾರ್ದು. ಸೊ ಇದೆಲ್ಲ ಮಾಡೋದ್ರಿಂದ ನಾವು ದುಃಖವನ್ನ ತಡೆಗಟ್ಬೋದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಾವು ಜ್ಞಾನೋದಯವನ್ನು ಹೊಂದುವ ಸ್ಥಿತಿಯನ್ನು ತಂದುಕೊಳ್ಬೇಕು. ಜ್ಞಾನೋದಯ ಹೊಂದಿದ ಪ್ರತಿಯೊಬ್ಬರು ಸಹ ಎಲ್ಲರ ಬಗ್ಗೆ ಪ್ರೀತಿಯನ್ನು ಹೊಂದಿರ್ತಾರೆ. ಸೊ ಆ ಒಂದು ಸ್ಥಿತಿಯನ್ನು ನಾವು ತಲುಪೋದಕ್ಕೆ ಏನ್ ಬೇಕು ಆ ಒಂದು ಪ್ರಯತ್ನದಲ್ಲಿ ನಾವು ನಮ್ಮನ್ನ ತೊಡಗಿಸ್ಕೊಳ್ಬೇಕು. ಇದೆಲ್ಲವನ್ನು ಮಾಡೋದ್ರಿಂದ ನಾವು ಜನನ ಮರಣ ಚಕ್ರಗಳಿಂದ ಹಿಂದೆ ಸರಿತೀವಿ. ಅಂದ್ರೆ ನಾವು ಮುಕ್ತಿ ಹೊಂದಿದ ಮೇಲೆ ಮತ್ತೆ ಮತ್ತೆ ಈ ಭೂಮಿ ಮೇಲೆ ಜನ್ಮ ತಗೊಳ್ಬೇಕಾದ ಪರಿಸ್ಥಿತಿ ಬರೋದೇ ಇಲ್ಲ. ನೆಕ್ಸ್ಟ್ ನಾಲ್ಕನೇ ಆರ್ಯ ಸತ್ಯ ಏನಂದ್ರೆ ದುಃಖದ ನಿಲುಗಡೆಗೆ ದಾರಿ. ಅಂದ್ರೆ ಈಗ ನಾವು ದುಃಖ ಯಾವ ರೀತಿ ಉದಯ ಆಗುತ್ತೆ ಮತ್ತೆ ಅದು ಯಾವ ಮೂಲದಿಂದ ಬರ್ತಾ ಇದೆ ಮತ್ತೆ ಅದನ್ನ ಯಾವ ರೀತಿ ಅಂತ್ಯಗೊಳಿಸ್ಬೇಕು ಅಂತ ತಿಳ್ಕೊಂಡ್ವಿ. ಸೊ ನೆಕ್ಸ್ಟ್ ಈ ಸತ್ಯದಲ್ಲಿ ನಮ್ಗೆ ದುಃಖದಿಂದ ಹೊರಬರುವ ದಾರಿ ಯಾವುದು ಅನ್ನೋದನ್ನ ಬುದ್ಧ ಅವರು ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ಬುದ್ಧ ಅವರು ನಾವು ಮಧ್ಯಮ ಮಾರ್ಗದಲ್ಲಿ ಜೀವಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಮಧ್ಯಮ ಮಾರ್ಗ ಅಂದ್ರೆ ಏನು? ನಮ್ಮ ಜೀವನದಲ್ಲಿ ಫಿಫ್ಟಿ ಪರ್ಸೆಂಟ್ ಆಧ್ಯಾತ್ಮಿಕತೆ, ಫಿಫ್ಟಿ ಪರ್ಸೆಂಟ್ ಪ್ರಾಪಂಚಿಕತೆ, ಇದೆರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀವಲ್ಲ, ಬ್ಯಾಲೆನ್ಸ್ ಮಾಡ್ಕೊಂಡು ಜೀವನ ಮಾಡೋದನ್ನ ಮಧ್ಯಮ ಮಾರ್ಗ ಅಂತ ಕರೀತಾರೆ. ನಮ್ಮ ಲೈಫಲ್ಲಿ ಫಿಫ್ಟಿ ಪರ್ಸೆಂಟ್ ಸ್ಪಿರಿಚುಯಾಲಿಟಿ ಇರಬೇಕು, ಫಿಫ್ಟಿ ಪರ್ಸೆಂಟು ಪ್ರಾಪಂಚಿಕತೆಯಿಂದ ಎರಡೂ ಜ್ಞಾನ ಎರಡು ಜ್ಞಾನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಅದ್ರ ಮೂಲಕ ನಾವು ಜೀವ ಜೀವನ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಇದರ ಅರ್ಥ. ಸೊ ಈ ರೀತಿ ಬಾಳ್ಬೇಕಂತ ಇವರು ಹೇಳ್ತಾ ಇದ್ದಾರೆ.
ಇಲ್ಲಿ ಹೇಗಾಗತ್ತಂದ್ರೆ, ಸ್ಪಿರಿಚುಯಾಲಿಟಿಲಿ ಯಾವ್ದು ನಮಗೆ ಅರಿವು ಬರುತ್ತೆ, ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದು, ಯಾವ ರೀತಿ ಮಾಡಿದ್ರೆ ನಾವು ನಮ್ಮ ಜೀವನ ಚೆನ್ನಾಗಿರುತ್ತೆ, ಮತ್ತು ಕರ್ಮ ಬಂಧನದಿಂದ ನಾವು ಮುಕ್ತಿಯನ್ನು ಹೊಂತೀವಿ, ಇದೆಲ್ಲ ನಾವು ಸ್ಪಿರಿಚುಯಾಲಿಟಿಲಿ ಕಲ್ತ್ಕೋತೀವಿ. ಅದನ್ನು ಕಲ್ತ್ಕೊಂಡು ನಾವು ನಮ್ಮ ಪ್ರಾಪಂಚಿಕತೆ ಜೀವನದಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡು ಹೋಗ್ತೀವಿ. ಆಗ ನಮ್ಮ ಲೈಫು ತುಂಬ ಬ್ಯಾಲೆನ್ಸ್ ಆಗಿರುತ್ತೆ ಅನ್ನೋದು ಇದರ ಅರ್ಥ. ಸೊ ಆದ್ರಿಂದ ಬುದ್ಧನ ಎಲ್ಲ ತತ್ವಗಳು ನಮ್ಮೆಲ್ಲ ಮನುಷ್ಯ ಮಾನವ ಜನಾಂಗಕ್ಕೆ ತುಂಬಾನೇ ಅವಶ್ಯಕತೆ ಇದೆ. ಇದೆಲ್ಲ ತಿಳ್ಕೊಂಡು ಈ ಸತ್ಯಗಳ ಮೂಲಕ ನಾವು ನಮ್ಮ ಜೀವನವನ್ನು ನಡೆಸ್ಕೊಂಡು ಹೋದ್ರೆ ನಾವು ದುಃಖ ರಾಹಿತ್ಯ ಜೀವನದ ಸ್ಥಿತಿಯನ್ನು ನಾವು ತಲುಪ್ಬೋದು ಹಾಗೂ ಸದಾಕಾಲ ಶಾಶ್ವತ ಆನಂದ ಸ್ಥಿತಿಯಿಂದ ನಾವು ಬದುಕ್ಬೋದು. ಮತ್ತೆ ಇಲ್ಲಿ ಬುದ್ಧ ಅವರು ಅಷ್ಟಾಂಗ ಮಾರ್ಗಗಳನ್ನು ಸಹ ಇಲ್ಲಿ ಸೂಚಿಸಿದ್ದಾರೆ. ಈ ಅಷ್ಟಾಂಗ ಮಾರ್ಗದ ಮೂಲಕ ನಾವು ತಿಳ್ಕೊಂಡು ಅದ್ರ ಮೂಲಕ ಜೀವನ ನಡೆಸೋದ್ರಿಂದನೂ ಸಹ ನಾವು ನಮ್ಮ ಜೀವನದಲ್ಲಿ ಬೇಗ ಮುಕ್ತಿಯನ್ನು ಹೊಂದಬಹುದು. ಈ ಅಷ್ಟಾಂಗ ಮಾರ್ಗವನ್ನು ನಾವು ಮುಂದಿನ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಸೊ ತಿಳ್ಕೊಂಡು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಸಹ ಬೇಗ ಮುಕ್ತಿಯನ್ನು ಹೊಂದುವ ಸ್ಥಿತಿಯನ್ನು ತಲುಪೋಣ. ಓಕೆ ಫ್ರೆಂಡ್ಸ್, ಇವತ್ತಿಗೆ ಇಷ್ಟಿರಲಿ. ಹೊಸೊಬ್ರು ಯಾರು ವಿಡಿಯೋ ನೋಡ್ತಾರೆ, ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ Ethics World Kannada ವನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಧನ್ಯವಾದಗಳು.